Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಫಸ್ಟ್ ನಾನು ಏನ್ ಹೇಳ್ಬೇಕು ಅಂದ್ರೆ, ಎಲ್ಲರಿಗೂ ನನ್ನ ಲಾಸ್ಟ್ ವಿಡಿಯೋ ಬಹಳಷ್ಟು ಜನ ನೋಡ್ತಾ ಇದ್ದೀರಾ, ಪ್ಲಸ್ ಕಮೆಂಟ್ ಮಾಡ್ತಾ ಇದ್ದೀರಾ. ತುಂಬಾ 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 thank you ಅಂತ ಹೇಳ್ತೇನೆ. ಹೀಗೇನೇನೆ ಸಪೋರ್ಟ್ ಮಾಡ್ತಾ ಇರಿ. ಹೊಸ ಯೂಟ್ಯೂಬರ್ಸಿಗೆ ಎಲ್ಲಾನು ಯಾರನ್ನು ಡಿಸ್ಕರೇಜ್ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? Thank you so much. Comment ಮಾಡ್ತಾ ಇರೋರ್ದು ಡೌಟ್ಸ್ ಏನೇ ಇರ್ಲಿ ಪ್ಲೀಸ್ ಕಮೆಂಟ್ ಮತ್ತು ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತಾ ಇದ್ದೀನಲ್ವಾ. ಎಲ್ಲರೂ ಆ ವಿಡಿಯೋದಲ್ಲಿ ನಾನು ಏನೇನ್ ಹೇಳಿದೀನೋ ಅದನ್ನೆಲ್ಲ ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಪಿಗ್ಮೆಂಟೇಶನ್ಗೆ, ಬಂಗಿಗೆ, ಓಕೆನಾ? ಓಕೆ, ಇವತ್ತು ಇದೇನಪ್ಪ ನಾನು ಈ ರೀತಿ ಎಲ್ಲ ಹರಡಾಕೊಂಡ್ ಕುತ್ಕೊಂಡ್ಬಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವತ್ ನಾನು, ನಮ್ಮಮ್ಮ, ನಮ್ ನಾನ, ನನ್ನ ತಂಗಿ ಎಲ್ಲರೂ ಮೆಟ್ರೋಗ್ ಹೋಗಿದ್ವಿ. ಸೊ ಅಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದಿರೋದು. ಯುಗಾದಿದು ಎಲ್ಲಾನು ಸೇಲ್ ನಡೀತಾ ಇದೆ, ಯುಗಾದಿ ಆಫರ್ ಎಲ್ಲಾ ಕಡೆ ಇರುತ್ತೆ ಅಲ್ವಾ. ಸೊ ನಮ್ದು ಮೆಟ್ರೋದಲ್ಲೂ ಸಹ ಶಾಪಿಂಗ್ ಇದ್ರಲ್ಲಿ ಬಹಳಷ್ಟು ಗ್ರಾಸರಿ ಇದ್ರಲ್ಲಿ ಎಲ್ಲ ಶಾಪಿಂಗ್ ನಡೀತಾ ಇದೆ. ಸೊ ಇವತ್ತು ಏನೇನ್ ತಗೊಂಡೆ ಅನ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೇನೆ, ಓಕೆನಾ? ಮೆಟ್ರೋದಲ್ಲೆಲ್ಲ ಯುಗಾದಿ ಆಫರ್ ನಡೀತಾ ಇದೆ ಫ್ರೆಂಡ್ಸ್. ಎಲ್ಲರೂ ಹೋಗಿ ಅಲ್ಲಿ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ನಾವು ಶಾಪಿಂಗ್ ಮಾಡ್ಕೊಂಡ್ ಬಂದು ಬಹಳ ಸುಸ್ತಾಗಿತ್ತ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಎದ್ದಿ ಫ್ರೆಶ್ ಅಪ್ ಆಗಿ ನಾನು ನಿಮ್ ಜೊತೆಲೆಲ್ಲಾನು ಏನೇನ್ ತಗೊಂಡೆ ಅಂತ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ ಚಮನ್ ನಮ್ಗೋಸ್ಕರ ಟೀ ಮಾಡ್ತಾ ಇದ್ದಾನೆ, ಸೊ ಕಾಯ್ತಾ ಇದ್ದೀವಿ. ಚಮನ್ ಪ್ಲೀಸ್ ಬೇಗ ಟೀ ತಗೊಂಬಾ. ನೋಡಿ, ಟೀನು ಮಾಡ್ಕೊಟ್ಬಿಟ್ಟ ಚಮನ್ ಗ್ಯಾಪ್ ಅಲ್ಲೇನೇನೆ. ಟೀ ಕುಡಿತಾ ವಿಡಿಯೋ ಮಾಡೋಣ. Chaman, super tea, super tasty. ನಾನು ಏನೇನ್ ಶಾಪಿಂಗ್ ಮಾಡಿದೆ ಮೆಟ್ರೋದಲ್ಲಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೇನೆ, ಓಕೆನಾ ಫ್ರೆಂಡ್ಸ್? ಅಲ್ಲೆಲ್ಲಾನು ಆಫರ್ ನಡೀತಾ ಇದ್ದದ್ರಿಂದ ಕ್ವಿಲ್ಟ್ಸ್ ಎಲ್ಲ ತುಂಬಾನೇ ಆಫರ್ಸ್ ಇದೆ. ನೀವು ಸಹ ಎಲ್ಲರೂ ಹೋಗಿ ತಗೊಳ್ಳಿ, ಓಕೆನಾ? ಎಷ್ಟಿತ್ತು ಅಂದ್ರೆ ಇದು ಕ್ವಿಲ್ಟ್ 4000 ರುಪೀಸ್. ಇದು ಕ್ವಿಲ್ಟ್ ಡಬಲ್ ಇದೇನೇನೆ ಕ್ವಿಲ್ಟ್. ಇದು ಬಂದ್ಬಿಟ್ಟು ನಮಗೆ 1100ಗೆ ಸಿಕ್ತು. ಸೊ ಎಷ್ಟು ಆಫರ್ ನಡೀತಾ ಇದೆ ಅಲ್ವಾ, ಪ್ರಾಫಿಟ್ ಅಲ್ವಾ. ಸೊ ಹಾಗಾಗಿ ಎಲ್ಲಾರು ತಗೊಳ್ಳಿ, ಚೆನ್ನಾಗಿದೆ ಕ್ವಿಲ್ಟ್ಸ್, ಕಾಟನ್ ಕ್ವಿಲ್ಟ್ಸ್ ಎಲ್ಲಾನು. ಇದು ಸಹ 4000 ನಮಗೆ 1200ಗೆ ಸಿಕ್ತು ಇದು. ಇದ್ರಲ್ಲಿ ಬೆಡ್ ಸ್ಪ್ರೆಡ್ ಏನು ಬರಲ್ಲ, ಜಸ್ಟ್ it's A quilt ಅಷ್ಟೇನೇನೆ. ಇದು ಬಂದ್ಬಿಟ್ಟು ಇದು ದೊಡ್ಡದು, ಇದ್ರ ಜೊತೆಯಲ್ಲಿ ಪೂರಾ ದಿಂಬಿನ ಕವರ್, ಬೆಡ್ ಸ್ಪ್ರೆಡ್, ಅದ್ರ ಜೊತೆಯಲ್ಲಿ ನಮಗೆ ಕ್ವಿಲ್ಟ್ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು MRP 8,000 rupees. ಆದ್ರೆ ಅಲ್ಲಿ ಆಫರ್ ನಡೀತಾ ಇರೋದು ಮೆಟ್ರೋದಲ್ಲಿ ನಮಗೆ 2,000 ರುಪೀಸ್ಗೆ ಸಿಕ್ತು. ಬಹಳನೇ ಆಫರ್ ನಡೀತಾ ಇದೆ ಯುಗಾದಿದು. ಸೊ ಯಾರ್ಯಾರ ಹತ್ರ ಮೆಟ್ರೋ ಕಾರ್ಡ್ ಎಲ್ಲ ಇದೆಯೋ ಅವರೆಲ್ಲ ಹೋಗಿ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಸೊ ಕೆಟಲ್ಸ್, ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲಾನು ತುಂಬಾನೇ ಆಫರ್ ನಡೀತಾ ಇದೆ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೇನೆ. ಕೆಟಲ್ ತಗೊಂಡ್ವಿ. ಕೆಟಲ್ ಬಂದ್ಬಿಟ್ಟು ಇದು ಪ್ರೈಸ್ 1400 ಇದೆ. ನಮಗಿದು ಎಷ್ಟಕ್ ಬಂತು ಅಂದ್ರೆ 750ಗೆ ಬಂತು. 750 ರುಪೀಸ್. ಎಷ್ಟು ಆಫರ್ ನಡೀತಾ ಇದೆ ನೋಡಿ. ಸೊ ಇದು ಕೆಟಲ್ ತಗೊಂಡ್ವಾ, ಅದಷ್ಟಾಯ್ತು. ನೆಕ್ಸ್ಟ್ ಇದೊಂದು ತಗೊಂಡ್ವಿ, induction stove, induction cook top ಇದು ತಗೊಂಡ್ವಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು MRP 2800, 2800. ನಮಗೆ ಇಂಡಕ್ಷನ್ ಬಂದ್ಬಿಟ್ಟು 1700, 699, 1699ಗೆ ಸಿಕ್ತು. ಇದು ಚೆನ್ನಾಗಿ ಆಫರ್ ಇದೆ. ಆಫರ್ ಇದ್ದಿದ್ದಕ್ಕೆ ನಾವು ಏನೇನ್, ಅದೇ ಯುಗಾದಿ ಹಬ್ಬ ಬರ್ತಾ ಇರೋದ್ರಿಂದ ಎಲ್ಲ ಹತ್ರನೂ ಆಫರ್ಸ್ ನಡೆಯುತ್ತೆ ಅಲ್ವಾ? ಸೊ ಮೆಟ್ರೋದಲ್ಲೂ ಸಹ ಜೋರಾಗಿ ಆಫರ್ ನಡೀತಾ ಇದೆ. ಇದು ಬಂದು ಪ್ರೆಸ್ಟೀಜ್ 5 ಲೀಟರ್ದು ಕುಕ್ಕರ್ ಇದು ಪ್ರೆಸ್ಟೀಜ್. ಇದು ಪ್ರೈಸ್ ಬಂದ್ಬಿಟ್ಟು MRP 3700, 3700. ನಮಗೆ ಆಫರ್ ಹೋಗ್ಬಿಟ್ಟು ಇದು 3100ಗೆ ಸಿಕ್ತು. ಸೊ ಎಲ್ಲ ಆಫರ್ಸ್ ಜೋರಾಗಿ ನಡೀತಾ ಇದೆ. ನೀವೆಲ್ಲ ಹೋಗಿ ಶಾಪಿಂಗ್ ಮಾಡಿ, ಓಕೆನಾ? ಮತ್ತು ಇನ್ನು ಬಹಳಷ್ಟು ಐಟಮ್ಸ್ ತಗೊಂಡ್ವಿ. ಮ್ಯಾಟ್ಸ್ ಎಲ್ಲಾನು ತಗೊಂಡಿದೀವಿ. ಮ್ಯಾಟ್ಸ್ ಸಹ ತುಂಬಾನೇ ನಮ್ಮಮ್ಮ ತಗೊಂಡ್ರು. ಎಲ್ಲಾನು ಒಳ್ಳೆ ಒಳ್ಳೆ ಕ್ವಾಲಿಟಿ ಮ್ಯಾಟ್ಸ್ ಇದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾರ್ಪೆಟ್ಸು ಅಷ್ಟೇನೆ, ಸಿಕ್ಕಾಪಟ್ಟೆ ಕಾರ್ಪೆಟ್ ಕಲೆಕ್ಷನ್ಸ್ ಇದಾವೆ, ಹೋಗಿ. ಆದ್ರೆ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು ನಮಗೆ ಕಾರ್ಪೆಟ್ಸ್ ಎಲ್ಲಾನು. ಚಿಕ್ಕಪೇಟೆಗೆ ಹೋದ್ರೆ ಅಲ್ಲಿ ಬಾರ್ಗೇನ್ ಮಾಡ್ಬೋದಲ್ವಾ? ಇದೆಲ್ಲಾನು ಎಷ್ಟು ಪ್ರೈಸ್ ಇರುತ್ತೋ ಅಷ್ಟು ಬೆಲೆ ಕಟ್ಬಿಟ್ಟು ನಾವು ತಗೊಂಡ್ ಬರ್ಬೇಕು. ಕೆಲವೊಂದು ಐಟಮ್ಸ್ ಎಲೆಕ್ಟ್ರಾನಿಕ್ದು ಆ ತರದೆಲ್ಲಾನು ಆಫರ್ ಅಲ್ಲಿ ಚೆನ್ನಾಗಿದೆ, ಅದೆಲ್ಲ ತಗೊಳ್ಬಹುದು. ಇದು ಮ್ಯಾಟ್ಸ್ ಎಲ್ಲಾನು ಕಡಿಮೆಯಲ್ಲೂ ಇದಾವೆ, ಆದ್ರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಹೋಗ್ಬಿಟ್ಟು ಟ್ರೈ ಮಾಡಿ. ಇದು ಅಷ್ಟೇನೆ ಫುಟ್ ಮ್ಯಾಟ್ಸ್ ಎಲ್ಲಾನು ಎಲ್ಲೆಲ್ಲಿ ನಮಗ್ ಮನೆಯಲ್ಲಿ ಯೂಸ್ ಆಗುತ್ತೆ ಅಲ್ವಾ ಬಹಳಷ್ಟು. ಸೊ ಇಷ್ಟು ಫುಟ್ ಮ್ಯಾಟ್ಸ್ ನ ತಗೊಂಡ್ ಬಂದ್ರು.
ನೆಕ್ಸ್ಟ್ ಮ್ಯಾಕ್ಸ್ ಎಲ್ಲ ತೋರಿಸಿದ್ದೆ ಅಲ್ವಾ, ಇದು ಐರನ್ ಕಡಾಯಿ. ವಾ, ಸಿಕ್ಕಾಪಟ್ಟೆ ಭಾರ ಇದೆ ಐರನ್ ಕಡಾಯಿ. ಇವಾಗ ಎಲ್ಲರೂ ನಾನ್ ಸ್ಟಿಕ್ಕಿ ಅಂತವೆಲ್ಲಾನು ಯೂಸ್ ಮಾಡ್ತಾ ಇಲ್ಲ, ಅನ್ಹೆಲ್ದಿ ಅನ್ಬಿಟ್ಟು. ಐರನ್ ಅಲ್ಲೇನೆ ಎಲ್ಲ ಅಡ್ಗೆ ಮಾಡಿದ್ರೆ ಒಳ್ಳೇದು ಅಂತಾರೆ ಅಲ್ವಾ. ಆದ್ರೂ ಆ ಕಾಲದಲ್ಲೆಲ್ಲ ಐರನ್ ಅಲ್ಲೇನೆ ಬಹಳ ಮಾಡ್ತಾ ಇದ್ದಿದ್ದಲ್ವಾ ನಮ್ಮ ಅಜ್ಜಿ ತಾತ ಕಾಲದಲ್ಲೆಲ್ಲ. ಈಗ್ಲೂ ಎಲ್ಲ ಇದಕ್ಕೆನೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ಓಲ್ಡ್ is gold ಅನ್ಬಿಟ್ಟು. <laughs> ಸೊ ಇದೊಂದು ಐರನ್ ಕಡಾಯಿ ತಗೊಂಡ್ರು ನಮ್ಮಮ್ಮ. ಇನ್ನ ನೆಕ್ಸ್ಟ್ ಎಲ್ಲಾನು ಫ್ರೆಂಡ್ಸ್ ಎಲ್ಲ ಇದು ಟಾಯ್ಲೆಟ್ರೀಸ್ ನೋಡಿ. ಇವೆಲ್ಲ ಏರಿಯಲ್ಲೂ ಅಬ್ಬಾ ಆಗಲ್ಲ, ಈ ತರ ಎಲ್ಲ ಬಲ್ಕ್ ಆಗಿ ತಗೊಬೇಕು ಅಂದ್ರೆ ಮೆಟ್ರೋಗೆ ಹೋಗ್ಬೇಕು. ಈ ಮಾರ್ಕೆಟ್ಸ್ ಅಲ್ಲಿ ನಾವು ದಿನಸಿ ಅಂಗಡಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತಗೊಂಡ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತವೆ. ಹಾಗಾಗಿ ನಮ್ಮ ಅಪ್ಪಾಜಿ ಮೂಡ್ ಬಂದಾಗ ಮೆಟ್ರೋ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾವ್ದು ಹರಿಬರಿಯಲ್ಲಿ ಎಲ್ಲಾನು ಶಾಪಿಂಗ್ ಮಾಡಿದ್ದು. ಚಮ್ಮನ್ ಒಬ್ಬನ್ನೇ ಮನೇಲಿ ಬಿಟ್ಟು ಹೋಗಿದ್ವಾ, ನಮ್ಮ ಅಪ್ಪಾಜಿಗೂ ಬಹಳ ಕೆಲ್ಸ ಇತ್ತು ನಾನಾಗೆ. ಆದ್ರಿಂದ ಅವರು ಬೇಗ ಬೇಗ ಎಷ್ಟಾಗುತ್ತೋ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಾವಿವತ್ತು. ನಾನ್ ನಿಮಗ್ ತೋರಿಸ್ತಾ ಇರೋವಂಥದ್ದು ಕಾಣಿಸ್ತಾ ಇದೆಯಾ ನಿಮಗೆಲ್ಲ? ಏನ್ ಹೇಳಿ, ಇದು ನಮ್ಮ ಹೆಮ್ಮೆಯ ನಮ್ಮ ಕರ್ನಾಟಕದ್ದೇನೆ ಮ್ಯಾನುಫ್ಯಾಕ್ಚರ್ಡ್ ಮೈಸೂರ್ ಸ್ಯಾಂಡಲ್ ಸೋಪ್. ನಮ್ ಬ್ಯೂಟಿಗೆ ಎಲ್ಲಾನು ಇದೇನೇನೆ ಸೀಕ್ರೆಟ್ ಅಂತ ಹೇಳ್ಬೋದು. ಇದ್ರ ನಾವು ಸಣ್ಣ ಹುಟ್ಟಿದಾಗ್ಲಿಂದಾನು ಇದೇ ಸೋಪೇನೇನೆ ಯೂಸ್ ಮಾಡೋದು ಮೈಸೂರ್ ಸ್ಯಾಂಡಲ್. ನಮ್ಮ ಸ್ಟೇಟ್ ಪ್ರಾಡಕ್ಟ್ಸ್ ನ ನಾವೇನೇನೆ ಏನ್ ಹೇಳ್ತಾರೆ ಯೂಸ್ ಮಾಡಿಲ್ಲ ಅಂದ್ರೆ ಬೇರೆ ಕಡೆಯಿಂದ ಬಂದವರೆಲ್ಲಾನು ಏನ್ ಡವ್ ಅಂತೆ ಅದಂತೆ ಎಲ್ಲ ಡವ್ಗಳು ಮಾಡ್ಕೊಂಡೇ ಇರ್ತಾರೆ. <laughs> ಸೊ ನಾವೇ ನಿನ್ನೆ ನಮ್ ಪ್ರಾಡಕ್ಟ್ಸ್ ನ ಪ್ರಮೋಟ್ ಮಾಡ್ಬೇಕು. ಮೈಸೂರ್ ಸ್ಯಾಂಡಲ್ ಸೋಪ್ ಆಗಿರ್ಲಿ, ನಮ್ Bangalore dairy Nandini milk, Nandini products ಆಗಿರ್ಲಿ, ಅವೆಲ್ಲಾನು ನಾವೇ ಕರ್ನಾಟಕದವರು ಪ್ರೌಡ್ ಆಗಿ ಎಲ್ಲ ಯೂಸ್ ಮಾಡ್ಬೇಕು. ಯಾರನ್ನು ಏನ್ ಹೇಳ್ತಾರೆ, ಓ ಅಷ್ಟು ಹಣ ಇಷ್ಟು ಹಣ ಅನ್ಬಿಟ್ಟು ಕಾಸ್ಟ್ಲಿಯೆಸ್ಟ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ ಅದ್ರ ಕಡೆಗೆ ಎಲ್ಲಾನು ಇಂಟ್ರೆಸ್ಟ್ ತೋರಿಸ್ಬಾರ್ದು. ನಮ್ ಪ್ರಾಡಕ್ಟ್ಸ್ ನ ನಾವೇ ನೆನ್ನೆ ಪ್ರಮೋಟ್ ಮಾಡೋಣ. ಮೈಸೂರ್ ಸ್ಯಾಂಡಲ್ ಸೋಪ್ ಯೂಸ್ ಮಾಡಿ ಪ್ರತಿಯೊಬ್ರು ಅಂತ ಹೇಳ್ತೇನೆ. ಇದು ಪ್ರೂವ್ಡ್, ಸೈಂಟಿಫಿಕಲಿ ಪ್ರೂವ್ಡ್ ಸಹ ಲ್ಯಾಬ್ಸ್ ಅಲ್ಲೆಲ್ಲಾನು. ಇದ್ರಲ್ಲಿ ಆಲ್ಮೋಸ್ಟ್ ಬಹಳನೇನೆ ಕಡಿಮೆ ಕೆಮಿಕಲ್ಸ್ ಏನು ಇರಲ್ಲ. ನಮ್ದು ಸ್ಯಾಂಡಲ್ ವುಡ್ ಇರೋದ್ರಿಂದ ಮೈಸೂರ್ ಸ್ಯಾಂಡಲ್ ಯೂಸ್ ಮಾಡಿ ಅಂತ ಹೇಳ್ತೇನೆ. ಸೊ ಇದು ಸಹ ಬಲ್ಕ್ ಆಗಿ ಮೆಟ್ರೋ ಹೋದಾಗ ತಗೊಂಡ್ಬಿಡ್ತೀವಿ. ಇದು ಕೇಕ್ಸ್ ತರ ನೋಡಿದ್ರೇನೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸೋಪ್ಸ್. ಇದ್ರಲ್ಲೂ ಬಹಳ ಕಾಸ್ಟ್ಲಿಯೆಸ್ಟ್ ಎಲ್ಲ ಬರುತ್ತೆ, ಗೋಲ್ಡ್ ಅದೆಲ್ಲಾನು. ಆದ್ರೆ ನಾವು ಯೂಸ್ ಮಾಡೋದು ನಾರ್ಮಲ್ ಮೈಸೂರ್ ಸ್ಯಾಂಡಲ್ ಸೋಪ್. ಇಷ್ಟೆಲ್ಲ ಆಯ್ತಾ? ಏನ್ ಫೈನಲಿ ನಮಗೇನ್ ಬೇಕಿರುತ್ತೆ ಹೇಳ್ರಿ? ಏನಿಲ್ಲ ಅಂದ್ರೂ ಕುರುಕ್ ಇರ್ಲೇಬೇಕಲ್ವಾ?
ಕುರುಕು ಈಗ ಹಾಲಿಡೇಸ್ ಬೇರೆ ಬರ್ತಾ ಇದೆಯಾ, ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ ನಮ್ಮ ಮನೇಲಿ ಕುರುಕುಲೆಲ್ಲಾನು. ಇದು ಬಂದು ಈಗ ಚಮನ್ ಅವರಿಗೆಲ್ಲ ಎಕ್ಸಾಮ್ ನಾಳೆ ಮುಗ್ದೋಗುತ್ತೆ. ನಮ್ಮ ಅಕ್ಕ ಮಗಳು ಆದ್ಯ ಎಲ್ಲ ಬರ್ತಾ ಇದಾರೆ. ಈಗ ನನ್ ತಂಗಿ ಓಡೋಗಿ ಇದು ತಗೊಂಡ್ವಲ್ಲ ಅನ್ಬಿಟ್ಟು ಓಡೋಗಿ ತಗೊಂಬಂದ ಫ್ರೀಸರ್ ಇಂದ. ಇವನು ಫ್ರೆಂಚ್ ಫ್ರೈಸ್, ಸ್ಮೈಲೀಸ್ ಇವೆಲ್ಲ ಇರ್ಲೇಬೇಕು ಅವಕ್ಕೆ. ಹುಡುಗರು ಬಂದ್ರೆ ಮಾತ್ರ ಅವಕ್ಕೆ ಕುರುಕುಲು ಇಲ್ಲ ಅಂದ್ರೆ ಸಾಧ್ಯನೇ ಆಗಲ್ಲ, ಪೂರಾ ರಂಪ ರಾಮಾಯಣ ಮಾಡ್ಬಿಡ್ತಾರೆ. ಸೊ ಎಲ್ಲಾನು ಈ ಕುರುಕುಲೆಲ್ಲಾನು ತಗೊಂಡ್ ಬಂದ್ವಿ. ಅಲ್ಲಿ ಚೆನ್ನಾಗ್ ಸಿಗುತ್ತೆ. ಬಲ್ಕಾಗಿ ಏನಾದ್ರು ತಗೊಂತಾ ಇದೀವಿ ಅಂದ್ರೆ ಎಲ್ಲ ಮೆಟ್ರೋಗೆನೆ ಹೋಗಿ, ಓಕೆನಾ? ಸೊ ನನ್ ಫೇವ್ರೇಟ್ ಬಾಕರ್ವಾಡಿ ಹಲ್ದಿರಾಮ್ಸ್ದು ಇದು ಫಾಫ್ಡಾ ಅಂತೆಲ್ಲ ನನಗೆ ಸ್ವಲ್ಪ ಗುಜರಾತಿ ಫುಡ್ಸ್ ಸ್ನಾಕ್ಸ್ ಎಲ್ಲ ಬಹಳ ಇಷ್ಟ ಆಗುತ್ತೆ. ಇದಾಯ್ತಾ. ಪ್ಲಸ್ ಸಂಜೆ ಹೊತ್ತು ಟೀಗೆ ಬಿಸ್ಕೆಟ್ಸ್. ನಮ್ಮಮ್ಮ ಓಟ್ಸ್ ಎಲ್ಲ ತಿನ್ನಲ್ಲ, ನಾರ್ಮಲ್ ಮ್ಯಾರಿಗೋಲ್ಡ್ ಬಿಸ್ಕೆಟ್. ನಮಗೆಲ್ಲ ನ್ಯೂಟ್ರಿ ಚಾಯ್ಸ್, ಮಕ್ಕಳಿಗೆ ಎಲ್ಲ ನ್ಯೂಟ್ರಿ ಚಾಯ್ಸ್ ಏನೇ ಇಷ್ಟ ಆಗುತ್ತೆ. ಸೊ ಅದು ಎಲ್ಲಾನು ಇದು ಒಳ್ಳೆ ಪ್ರಾಡಕ್ಟ್. ಅಡುಕಲೆನೋ ಏನೋ ಇದೆ ನೋಡಿ, ಇದ್ರದ್ದು ಬಹಳ ಚೆನ್ನಾಗಿರುತ್ತೆ. ಚಕ್ಲಿ, ಕೋಡ್ಬಳೆ ಎಲ್ಲಾನು. ಮತ್ತೆ ಇದು ಕೋಡ್ಬಳೆ, ಚಕ್ಲಿ, ನಿಪ್ಪೊಟ್ಟು, ಮೂಂಗ್ ದಾಲ್, ಹಲ್ದಿರಾಮ್ಸ್ದು ಮೂಂಗ್ ದಾಲ್ ನಮ್ಮ ಮಾವ ಅವರಿಗೆ ಫೇವ್ರೇಟ್ ಮೂಂಗ್ ದಾಲ್ ಅದು. ಇನ್ನ ಏನೇನಿದೆ, ಲೇಸ್ ಪಾಸ್, ಲೇಸ್ಗಳು ಬಹಳಷ್ಟು ತಗೊಂಡ್ವಿ. ಎಲ್ಲ ತೋರ್ಸಿದ್ನ. ಓ ಮೈ ಗಾಡ್, ಮರ್ತೋಗಿದ್ದೀನಿ. ಬೆಡ್ ಸ್ಪ್ರೆಡ್ಸ್ ಇದಾವೆ. ಇದೆಲ್ಲ ಒಂದ್ ಸ್ವಲ್ಪ ಕಿಚನ್ಗೆ ಬೇಕಿರುವಂತಹ ಟವಲ್ಸ್, ಬೆಡ್ ಸ್ಪ್ರೆಡ್ಸ್ ಅಷ್ಟೇ ಬಹಳಷ್ಟು ಬೆಡ್ ಸ್ಪ್ರೆಡ್ಸ್ ಕಲೆಕ್ಷನ್ ಇದ್ವು ಫ್ರೆಂಡ್ಸ್. ಆದ್ರೆ ಇದು ಬಂದು ಏನ್ ಹೇಳ್ತಾರೆ, ಕಲಾಂಕಾರಿನೋ ಏನೋ ಹೇಳ್ತಾರೆ ಅಲ್ವಾ, ಇವು ಈ ತರ ಡಿಸೈನ್ಸ್ ಇರೋದು, ಆ ತರ ಬೆಡ್ ಸ್ಪ್ರೆಡ್ಸ್ ಎಲ್ಲ ಬಂದಿದಾವೆ ನೋಡಿ, ಸೂಪರ್ ಆಗಿದೆ. ಇದೆಲ್ಲ ಜಸ್ಟ್ 550 ಅಷ್ಟೇನೇನೆ. ಇದು ಪಿಲೋ ಕವರ್ಸ್ ಇಲ್ಲದೆ ಇರೋದು 340 ಏನೋ, 400. ಇದೆಲ್ಲ ಪಿಲೋ ಕವರ್ಸ್ ಇರೋವಂಥದ್ದು. ಇದು ಲೋಟಸ್ ಅಂತ, ಇದು ರಾಜಸ್ಥಾನ್, ಇದು ಎಲ್ಲಾನು ಇದು ಬಂದಿರೋದು ವಿತ್ ಪಿಲೋ ಕವರ್ಸ್ 600 ಆ ತರ ಇದೆ ಬೆಡ್ ಸ್ಪ್ರೆಡ್ಸ್. ಇದೊಂದು ಓಕೆನಾ. ಪ್ಲಸ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ಇದೆಲ್ಲ ಡಬಲ್ ಬೆಡ್ ಸ್ಪ್ರೆಡ್ಸ್ ಏನೇನೆ, ಕಿಂಗ್ ಸೈಜಿಗೆ ಎಲ್ಲಾನು ಯೂಸ್ ಮಾಡ್ಕೊಳ್ಬಹುದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಟನ್ ಅದ್ರಲ್ಲೂ. ಇವಾಗ ಬಿಸಿಲು ಎಲ್ಲಾನು ಅಲ್ವಾ, ಲೈಟ್ ಕಲರ್ಸ್ ತಗೊಂಬೇಕು, ಅದ್ರ ಮೇಲೆ ಬ್ರೈಟ್ ವರ್ಕ್ ಬಂದಿರೋ ಅಂತದೆಲ್ಲಾನು ಬಹಳ ಚೆನ್ನಾಗಿ ಕಾಣುತ್ತೆ.
ಬೆಡ್ಸಿಗೆಲ್ಲ ನಾವು ಸ್ಪ್ರೆಡ್ ಮಾಡಿದ್ರೆ. ಇದೊಂದು ಕಲರ್, ಇದೊಂದು ತಗೊಂಡ್ವಿ. ಪ್ಲಸ್ ಇದು ದಿವಾನಾಗೆ ಸಿಂಗಲ್ ಬರುತ್ತೆ ಅಲ್ವಾ ಬೆಡ್, ಅದಕ್ಕೆ ತಗೊಂಡಿರೋದು. ಇದು ಬಂದ್ಬಿಟ್ಟು 600, ಆದ್ರೆ ನಮಗೆ 199ಗೆ ಸಿಕ್ತು ಅಲ್ಲಿ, ಅಷ್ಟು ಕಡಿಮೆ ಇದ್ರಲ್ಲಿದೆ. ಇದೊಂದು ನೋಡಿ, ಇದು ಚೆನ್ನಾಗಿದೆ ಡಿಸೈನ್ ಎಲ್ಲ ಅಲ್ವಾ, ತುಂಬಾನೇ ಚೆನ್ನಾಗಿದೆ. ಹಾರ್ಸ್ ಎಲ್ಲಾನು ಬಂದಿದೆ. ಇದು ವಿತ್ ಪಿಲೋ ಕವರ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು. ಮತ್ತೆ ಇದೆಲ್ಲ ಅದೇ ಸಿಂಗಲ್ ಬೆಡ್ಡಿಗೆ ಹಾಕೋದು, ಇದೊಂದು ಪ್ಲಸ್ ಇದೊಂದು. ಸೊ ಇಷ್ಟೆಲ್ಲ ಶಾಪಿಂಗ್. ಮತ್ತೆ ಇದು ತಗೊಂಡ್ವಿ ಎಲ್ಲಾನು ಬಾತ್ರೂಮಿಗೆ tubs, buckets, mugs plus mops. Friends, ಎಷ್ಟು ಒಳ್ಳೆ ಕ್ವಾಲಿಟಿ ಮಾಪ್ಸ್ ಇದಾವೆ ಅಂದ್ರೆ ಸೂಪರ್ ಮಾಪ್ಸ್ ಇದಾವೆ ಎಲ್ಲಾನು. ಮಾಪ್ಸ್ ಮತ್ತೆ ವೈಪರ್ ಅದೆಲ್ಲ ತಗೊಂಡ್ವಿ. ಮೆಟ್ರೋಗ್ ಹೋದ್ರೆ ಇಂಥ ಪ್ರಾಡಕ್ಟ್ ಸಿಗಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಸಿಗುತ್ತೆ. ಇವತ್ ಹರಿಬರಿಯಲ್ಲಿ ನಾವ್ ಇಷ್ಟು ಮಾತ್ರ ತಗೊಂಡ್ ಬಂದಿದ್ದೇವೆ, ಮತ್ತು ಹೋಗ್ಬೇಕು. ದಿನಸಿ ಐಟಮ್ಸ್, ಇದು ರೇಷನ್ ಎಲ್ಲಾನು ಒಳ್ಳೆ ಒಳ್ಳೆ ಕ್ವಾಲಿಟಿ ಅಲ್ಲೆಲ್ಲ ಸಿಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲಾನು ಬಹಳ ಚೆನ್ನಾಗಿ ಸಿಗುತ್ತೆ. ಅಲ್ಲಿ ಬೇಕರಿನೂ ಇದೆ ಒಂದು ಕಾರ್ನರ್ ಅಲ್ಲಿ, ಪ್ಲಸ್ ಮೀಟ್ ಸೆಕ್ಷನ್ ಒಂದು ಕಡೆ ಇದೆ, ಮೀಟು ಸಹ ತಗೊಳ್ಬಹುದು. ಯಾರಾದ್ರೂ ಅಬ್ರಾಡ್ ಎಲ್ಲ ಟ್ರಾವೆಲ್ ಮಾಡ್ತಾ ಇದಾರೆ ಅಂದ್ರೆ ಟ್ರಾಲೀಸ್ ಅವೆಲ್ಲಾನು ಒಳ್ಳೆ ಕ್ವಾಲಿಟಿ ಟ್ರಾಲೀಸ್ ಸಿಗುತ್ತೆ. ಆ ತರದ್ನೆಲ್ಲ ನಾವು ಬೇರೆ ಹೊರಗೆ ಎಲ್ಲೂ ತಗೊಳ್ದೆ ಮೆಟ್ರೋಗೆ ಹೋಗಿ ತಗೊಳ್ಳಿ ಅಂತ ನಾನ್ ಹೇಳ್ತೀನಿ, ಸಜೆಸ್ಟ್ ಮಾಡ್ತೇನೆ. ಇದೇನಪ್ಪ ಇವರು ಮೆಟ್ರೋದೇನೆ ಪ್ರಮೋಷನ್ ಮಾಡ್ತಾ ಇದಾರೆ ಅಂತ ಅನ್ಕೊಂಬೇಡಿ. ಒಳ್ಳೆ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೋ ಅಂತ ಜಾಗನ ನಾವು ಅಪ್ರಿಶಿಯೇಟ್ ಮಾಡ್ಬೇಕು ಅಲ್ವಾ. ಅವ್ರು ಹೆಂಗ್ ಕೊಡ್ತಾರೆ ಏನ್ ಕೊಡ್ತಾರೆ ಅಂತ ಹೇಳೋದಲ್ಲ, ಒಳ್ಳೆ ಒಳ್ಳೆ ಚೆನ್ನಾಗಿರೋದು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಸಿಗುತ್ತೆ ಮೆಟ್ರೋದಲ್ಲಿ, ಅಂತ ಇಂಥದ್ದೇನು ಸಿಗಲ್ಲ. ಹಾಗಾಗಿ ಹೋಗಿ ಶಾಪಿಂಗ್ ಮಾಡಿ. ಯುಗಾದಿ ಸೇಲ್ ಜೋರಾಗಿ ನಡೀತಾ ಇದೆ ಅಂತ ಹೇಳ್ತಾನೆ ಆಫರ್ಸ್ ಮೆಟ್ರೋದಲ್ಲಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇನೆ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಎನ್ಕರೇಜ್ ಮಾಡಿ ಅಂತ ಹೇಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇದು ಮೆಟ್ರೋದ ಕೆಲವೊಂದು ಪಿಕ್ಚರ್ಸ್ ಫ್ರೆಂಡ್ಸ್, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದಾಗಿದ್ದೇನೆ ಆನ್ the way ಬರ್ತಾ ನಾವು ಅಲ್ಲಿ ಟಾಟಿಲಿಂಗು ಅಂತಾರೆ ಅಲ್ವಾ, ice apple, ಅದು ಸಿಕ್ತು. ಸೊ ಅದನ್ನು ಇವಾಗ ಸಮ್ಮರ್ ಅಲ್ವಾ, ಸೀಸನಲ್ ಫ್ರೂಟ್ಸ್ ಪ್ರತಿಯೊಬ್ಬರು ತಿನ್ನಿ ಅಂತ ಹೇಳ್ತೇನೆ. ಅದನ್ನು ತಗೊಂಡು ಇವತ್ತು ಫಸ್ಟ್ ಫ್ರೂಟ್ <laughs> ಎಂಜಾಯ್ ಮಾಡಿದ್ವಿ. Thank you.